Hi all, welcome back to my YouTube channel Roopa Vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ಹ್ಯಾಶ್ಟ್ಯಾಗ್ನ use ಮಾಡಿಕೊಂಡು ಹೇಗೆ ನಮ್ಮ ಶಾರ್ಟ್ ವಿಡಿಯೋಗಳನ್ನ ವೈರಲ್ ಮಾಡ್ಕೋಬೋದು, ಜೊತೆಗೆ ವ್ಯೂಸ್ನ ಹೇಗೆ ಪಡ್ಕೋಬೋದು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ಬಿಗಿನರ್ಸ್ ಯಾರೆಲ್ಲ ಇದ್ದೀರಾ ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ಮೊದಲನೇದಾಗಿ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿ 4 ಮಂತ್ಸ್ ಆಗಿದೆ. ನಾನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿ 2 ಮಂತ್ಸ್ಗೆ 10M ವ್ಯೂಸ್ನ ಪಡ್ಕೊಂಡು ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಹೇಗೆ 10M ವ್ಯೂಸ್ನ 2 ಮಂತ್ಸಲ್ಲೇ ಕಂಪ್ಲೀಟ್ ಮಾಡಿದೆ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯಾವ್ಯಾವ ಟ್ರಿಕ್ ಯೂಸ್ ಮಾಡಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ತುಂಬ ಜನ ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ ಅವರೆಲ್ಲ ಮಾಡೋ ಮಿಸ್ಟೇಕಿಂದಲೇ ನಿಮ್ಮ ವಿಡಿಯೋ ವೈರಲ್ ಆಗ್ತಾ ಇರೋದಿಲ್ಲ, ಜೊತೆಗೆ ರೆಕಮೆಂಡೇಷನ್ ಕೂಡ ಆಗ್ತಾ ಇರೋದಿಲ್ಲ. ಸಿಂಪಲಾಗಿ ಹೇಳೋದಾದರೆ ನಿಮ್ಮ ವಿಡಿಯೋ ಕಂಟೆಂಟ್ ಎಷ್ಟೇ ಚೆನ್ನಾಗಿದ್ರೂ ಕೂಡ ಯೂಟ್ಯೂಬರು ನಿಮ್ಮ ವಿಡಿಯೋನ ರೆಕಮೆಂಡೇಷನ್ ಮಾಡೋದಿಲ್ಲ ಜನಕ್ಕೆ ಈ ವಿಡಿಯೋ ಚೆನ್ನಾಗಿದೆ ನೋಡಿ ಅಂತ ಹೇಳಿ. ಯಾಕೆ ಅಂದರೆ ಅದು ನೀವು ಮಾಡೋ ಮಿಸ್ಟೇಕ್ ಇರ್ಬೋದು. ಅದರಲ್ಲಿ ಮೇನ್ 4 ಪಾಯಿಂಟ್ನ ಹೇಳ್ತಾ ಹೋಗ್ತೀನಿ. ನೀವು ಯೂಸ್ ಮಾಡೋ ಡಿಸ್ಕ್ರಿಪ್ಷನ್ ಆಗಿರ್ಬೋದು, ನೀವು ಯೂಸ್ ಮಾಡೋ hashtag ಆಗಿರ್ಬೋದು, ಜೊತೆಗೆ ನೀವು ಯೂಸ್ ಮಾಡೋ ಟೈಟಲ್ ಕಾರ್ಡ್ ಆಗಿರ್ಬೋದು, ಜೊತೆಗೆ ನೀವು ಹಾಕೋ ಟೈಮಿಂಗ್ಸ್ ಕೂಡ ಆಗಿರ್ಬೋದು. ಈ 4 ಮಿಸ್ಟೇಕಿಂದ ನಿಮ್ಮ ವಿಡಿಯೋ ವೈರಲ್ ಆಗ್ತಾ ಇರೋದಿಲ್ಲ. ಈ 4 ಮಿಸ್ಟೇಕ್ನ ಹೇಗೆ ಸರಿ ಮಾಡ್ಕೊಳ್ಳೋದು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ತಾ ಹೋಗ್ತೀನಿ. ಒನ್ ಬೈ ಒನ್ ನೋಡೋಣ ಬನ್ನಿ. ಫಸ್ಟ್ನೇದಾಗಿ ನೀವು ಯೂಸ್ ಮಾಡೋ ಟೈಟಲ್ ಕಾರ್ಡು ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರಬೇಕು. ನೀವು ಹಾಕ್ತಾ ಇರೋ ಕಂಟೆಂಟು ನೀವು ಹಾಕಿರೋ ಟೈಟಲ್ ಕಾರ್ಡು ಮ್ಯಾಚ್ ಆಗಬೇಕು. ಆದರೆ ಮಾತ್ರ ಯೂಟ್ಯೂಬರು ರೆಕಮೆಂಡೇಷನ್ ಮಾಡ್ತಾರೆ. ಎರಡನೇದು hashtag. hashtag ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನ ನೋಡಿದ್ದೀನಿ ಎಷ್ಟೊಂದು ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ ವೀಡಿಯೋನ ಪೋಸ್ಟ್ ಮಾಡ್ತೀರಾ, ಅದು ನಿಮ್ಮ ವೀಡಿಯೋಗೆ ಸಂಬಂಧನೇ ಪಟ್ಟಿರೋದಿಲ್ಲ ಅಂಥ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ ವೀಡಿಯೋ ಪೋಸ್ಟ್ ಮಾಡ್ತೀರಾ. ಇದರಿಂದ 1% ಕೂಡ ನಿಮಗೆ ಯೂಸ್ ಆಗೋದಿಲ್ಲ. ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಿರೋ ಹ್ಯಾಶ್ಟ್ಯಾಗ್ನ ಮಾತ್ರ ಯೂಸ್ ಮಾಡಿ. ಜೊತೆಗೆ ನಾನು ಹೇಳೋ ಈ 5 ಹ್ಯಾಶ್ಟ್ಯಾಗ್ನ ಯೂಸ್ ಮಾಡೋದ್ರಿಂದ ನಿಮ್ಮ ವಿಡಿಯೋ ಬೇಗನೆ ವೈರಲ್ ಆಗುತ್ತೆ. ಕಡಿಮೆ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡಿ ನಿಮ್ಮ ವಿಡಿಯೋನ ವೈರಲ್ ಮಾಡ್ಕೋಬೋದು. ಅದು ಯಾವ್ಯಾವ hashtag ಅಂತ ಹೇಳ್ತೀನಿ. ಮೊದಲನೇದಾಗಿ ಯೂಟ್ಯೂಬ್ ಶಾರ್ಟ್. ಯೂಟ್ಯೂಬ್ ಶಾರ್ಟ್ ಅನ್ನೋ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡೋದ್ರಿಂದ ನಿಮ್ಮ ವಿಡಿಯೋ ಬೇಗನೆ ಜನಕ್ಕೆ ರೆಕಮೆಂಡೇಷನ್ ಆಗುತ್ತೆ. ಎರಡನೇದಾಗಿ hashtag ಕನ್ನಡ. ನಾನು ಕನ್ನಡದಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ hashtag ಕನ್ನಡ ಅನ್ನೋದನ್ನು ಯೂಸ್ ಮಾಡ್ತೀನಿ. ಇದು ಕನ್ನಡ ಜನಕ್ಕೆ ಮಾತ್ರ ರೀಚ್ ಆಗುತ್ತೆ. ನೀವು ಹಿಂದಿ ಜನಕ್ಕೆ ನಿಮ್ಮ ವಿಡಿಯೋ ರೀಚ್ ಆದರೂ ಕೂಡ ನಿಮ್ಮ ಭಾಷೆ ಕನ್ನಡ ಆಗಿರೋದ್ರಿಂದ ಅವರು ಸ್ಕಿಪ್ ಮಾಡಿಬಿಡ್ತಾರೆ. ಆದ್ದರಿಂದ ನಿಮ್ಮ ಇಂಪ್ರೆಷನ್ ಕೂಡ ಕಡಿಮೆ ಆಗುತ್ತೆ. hashtag ಕನ್ನಡ ಅನ್ನೋದನ್ನು ಯೂಸ್ ಮಾಡಿದ್ರೆ ಜಾಸ್ತಿ ಕನ್ನಡ ಜನಕ್ಕೆ ನಿಮ್ಮ ವಿಡಿಯೋ ರೆಕಮೆಂಡೇಷನ್ ಆಗುತ್ತೆ. ಮೂರನೇದಾಗಿ ಸಾಂಗ್. ನೀವೇನಾದರೂ ಫಿಲಮ್ ಸಾಂಗ್ನ ಯೂಸ್ ಮಾಡಿಕೊಂಡು ಶಾರ್ಟ್ನ ಅಪ್ಲೋಡ್ ಮಾಡೋದಾದರೆ hashtag ಸಾಂಗ್ ಅನ್ನೋದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾಲ್ಕನೇದಾಗಿ YT shorts ಅಂತ ಹೇಳಿ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಜನ ಈ ಹ್ಯಾಶ್ಟ್ಯಾಗ್ನ ಯೂಸ್ ಮಾಡೋದ್ರಿಂದ ಇದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಐದನೇದಾಗಿ ಶಾರ್ಟ್ಸ್. ಐದನೇದಾಗಿ hashtag ಶಾರ್ಟ್ಸ್ ಅನ್ನೋದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಈ 5 hashtag ಜೊತೆಗೆ ನಿಮ್ಮ ಕಂಟೆಂಟ್ಗೆ ಸಂಬಂಧಪಟ್ಟಿರೋ ಯಾವುದೇ hashtag ಇದ್ರೂ ಯೂಸ್ ಮಾಡಿಕೊಂಡು ವಿಡಿಯೋ ಪೋಸ್ಟ್ ಮಾಡ್ಬೋದು. ಇದರಿಂದ ನಿಮ್ಮ ವಿಡಿಯೋ ಬೇಗನೆ ವೈರಲ್ ಆಗುತ್ತೆ.
ಮೂರನೇದಾಗಿ ಡಿಸ್ಕ್ರಿಪ್ಷನ್. ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರೋ ಡಿಸ್ಕ್ರಿಪ್ಷನ್ ಮಾತ್ರ ನೀವು ಮೆನ್ಷನ್ ಮಾಡಬೇಕು. ಬೇರೆಲ್ಲ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡೋದ್ರಿಂದ ಯೂಟ್ಯೂಬರು ರೆಕಮೆಂಡೇಷನ್ ಮಾಡೋದು ತುಂಬ ಕಡಿಮೆ ಆಗುತ್ತೆ. ಸೊ ಆದ್ದರಿಂದ ನಿಮ್ಮ ಕಂಟೆಂಟ್ಗೆ ಏನು ಸಂಬಂಧಪಟ್ಟಿದೆ ಅದನ್ನು ಮಾತ್ರ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿ. ನಾಲ್ಕನೇದು ಟೈಮಿಂಗ್ಸ್. ಟೈಮಿಂಗ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ವಿಡಿಯೋ ಪೋಸ್ಟ್ ಮಾಡೋದು ಅಥವಾ ಮಲಗಬೇಕಾದ್ರೆ ಪೋಸ್ಟ್ ಮಾಡೋದು ಇದು ಯೂಸ್ ಆಗೋದಿಲ್ಲ. ಒಂದು ಟೈಮಿಂಗ್ಸ್ ಅಂತ ಇರುತ್ತೆ, ಆ ಟೈಮಿಂಗ್ಸಲ್ಲಿ ನೀವು ವಿಡಿಯೋ ಪೋಸ್ಟ್ ಮಾಡೋದ್ರಿಂದ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಬೆಸ್ಟ್ ಟೈಮಿಂಗ್ಸ್ ಅಂದರೆ 9:30 to 4 o'clock. ನೀವು 6 ಓ ಕ್ಲಾಕು ಕೂಡ ಅಪ್ಲೋಡ್ ಮಾಡ್ಬೋದು, ಬಟ್ 4 ಓ ಕ್ಲಾಕ್ ಇನ್ ಅಷ್ಟರಲ್ಲಿ ಅಪ್ಲೋಡ್ ಮಾಡೋದ್ರಿಂದ ವಿಡಿಯೋ ಒಳ್ಳೆ ವ್ಯೂಸ್ನ ಪಡ್ಕೊಳ್ಳುತ್ತೆ. ಈ 4 ಟ್ರಿಕ್ use ಮಾಡೋದ್ರಿಂದ ನಿಮ್ಮ ಶಾರ್ಟ್ ವಿಡಿಯೋಗಳು ಬೇಗನೆ ವೈರಲ್ ಆಗುತ್ತೆ. ಜೊತೆಗೆ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಅರ್ನಿಂಗ್ ಕೂಡ ಬೇಗನೆ ಸ್ಟಾರ್ಟ್ ಮಾಡ್ಕೋಬೋದು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.